ಹಾಯ್ ಎಲ್ಲರಿಗೂ ನಮಸ್ಕಾರ. Shri Vinayaka Collectionಗೆ ಸ್ವಾಗತ. ನಾನಿವತ್ತು ಮಾಂಗಲ್ಯ ಚೈನು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಬಂದು ಟೈರ್ ಡಿಸೈನು. ಇದು ಕರಿಮಣಿ ಗುಂಡು ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ. ಇದು ಲೆಂತ್ ಬಂದು ಟ್ವೆಂಟಿ ಏಯ್ಟು ಲೆಂತ್ ಇದೆ, ಟ್ವೆಂಟಿ ಏಯ್ಟು ಲೆಂತ್ ಇದೆ. ನಿಮಗೆ ಬೇಕು ಅಂದರೆ ನನ್ನ ನಂಬರು ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ, ಕಾಂಟ್ಯಾಕ್ಟ್ ಮಾಡಿ. All over Karnataka free shipping ಇರುತ್ತೆ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ ನೋಡಿ. ಇದು ಒಂದೆಳೆದು ನೋಡಿ, ಇದು ಟೈರ್ ಡಿಸೈನು ತುಂಬ ಚೆನ್ನಾಗಿದೆ. ಇದು ತರ್ಟಿ ಇಂಚಸ್ ಇದೆ ಲೆಂತ್ ಬಂದು, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಇದು ನೋಡಿ. ಸೇಮ್ ಗೋಲ್ಡಲ್ಲಿ ಯಾವ ಥರ ಇದೆಯೋ ಅದೇ ಥರ ಇದೆ ನೋಡಿ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ನೆಕ್ಸ್ಟು ಡಿಸೈನು ಇದೆಲ್ಲ ಒನ್ ಗ್ರಾಮ್ ಗೋಲ್ಡ್ ಚೈನ್ ಇವು, ಗ್ಯಾರಂಟಿ ಇದೆ ಇವೆಲ್ಲ ಚೈನು. ಇದು ಬಂದು ಬಲ್ಬ್ ಡಿಸೈನು, ಇದು ಮಣಿ ಬಂದು ಸಿಲಿಂಡರ್ ಡಿಸೈನು ನೋಡಿ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟು ಬೇರೆ ಡಿಸೈನ್ಸ್ ತೋರಿಸ್ತೀನಿ ನೋಡಿ. ನೆಕ್ಸ್ಟು ಡಿಸೈನ್ ಇದು, ಇದು ಬಂದು ಬಲ್ಬ್ ಡಿಸೈನು, ಮಧ್ಯದಲ್ಲೆಲ್ಲ ಟೈರ್ ಡಿಸೈನ್ ಇದೆ. ಇದು ಸಣ್ಣ ಇದೆ ಚೈನು. ಇದು ಲೆಂತ್ ಬಂದು ಟ್ವೆಂಟಿ ಏಯ್ಟ್ ಇದೆ ಲೆಂತು ನೋಡಿ, ಸಣ್ಣ ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.